November 21, 2025 DK Shivakumar ಮುಖ್ಯಮಂತ್ರಿ ಮುಹೂರ್ತ ಫಿಕ್ಸ್ ಆಗ್ಲಿಲ್ಲ. ಜನವರಿ 6ನೇ ತಾರೀಕು 7 ವರ್ಷ ದೇವರಾಜ ಅರಸು ಅವ್ರ ದಾಖಲೆ ಮುರಿದ್ರು, ಅವತ್ತು ರಾಜೀನಾಮೆ ಅಂತೆ ಸಿಎಂ ಆಗ್ತಾರಂತೆ, ಆಗ್ಲಿಲ್ಲ. ಸಂಕ್ರಾಂತಿ ಮರುದಿನ 15, 16ಕ್ಕೆ DK Shivakumar ಮುಖ್ಯಮಂತ್ರಿ ಅಂದ್ರು, ಆಗ್ಲಿಲ್ಲ. ಬಜೆಟ್ ಮಂಡನೆಗೆ Siddaramaiah ನವರು ರೆಡಿ ಆದ್ರು. ಈಗ DK brothers ರೋಚ್ಗೆ ಇದ್ರು. ಬಹಳ ಆಶ್ಚರ್ಯಕರ ಡೆವಲಪ್ಮೆಂಟ್ಗಳು. ಯಾಕೆಂದ್ರೆ Siddaramaiah ನವರ ರಾಜಕೀಯ ಜೀವನ, ರಾಜಕಾರಣದ ಬಹುಪಾಲು ಜನತಾ ಪರಿವಾರ. ಕಾಂಗ್ರೆಸ್ ಕಟ್ಟೋದ್ರಲ್ಲಾಗ್ಲಿ ಬೇರೆ ಆಗ್ಲಿ ಕಾಂಟ್ರಿಬ್ಯೂಷನ್ ಅಂತ ಬಂದಾಗ DK Shivakumar ಅವರಲ್ಲಿ 10 ಭಾಗನೂ Siddaramaiah ನವ್ರದಿಲ್ಲ. DK Shivakumar 1980ರಲ್ಲಿ NSUI youth Congress ಮೂಲಕ ರಾಜಕಾರಣ. 1980ರಲ್ಲಿ 85 ದೇವೇಗೌಡರ ವಿರುದ್ಧ ಚುನಾವಣೆ ನಿಂತು ಸೋಲ್ತಾರೆ ಸಾತ್ನೂರಲ್ಲಿ. 85 ಚುನಾವಣೆ, 89ರಿಂದ ಗೆಲ್ತಾರೆ. ಆ ಬಂಗಾರಪ್ಪನವ್ರ ಕಾಲದಲ್ಲಿ ಕ್ಯಾಬಿನೆಟ್ ಮಂತ್ರಿ ಆಗ್ತಾರೆ. ರಾಜಕಾರಣ 2006ರಲ್ಲಿ Siddaramaiah ಬರೋದು ಕಾಂಗ್ರೆಸ್ಗೆ. 2006ರಲ್ಲಿ Siddaramaiah ನವರು ಕಾಂಗ್ರೆಸ್ಗೆ ಬರ್ತಾರೆ. ಬಂದ ಮೇಲೂ ಯಾಕೋ ಅಡ್ಜಸ್ಟ್ ಆಗಲ್ಲ, ಬಿಜೆಪಿ ಕಡೆ ಮುಖ ಮಾಡಿ ಅಡ್ವಾಣಿ ಜೊತೆ ಮೀಟಿಂಗು ಆಗುತ್ತೆ. ಅದನ್ನ ಎಚ್ ವಿಶ್ವನಾಥ್ ಹೇಳೋದು, ಹಳ್ಳಿಯಕ್ಕೆ ವಿಶ್ವನಾಥ್ ಕೂಡ ಹೇಳ್ತಾರೆ. 2026 ಇದೀವಿ. 20 ವರ್ಷಗಳಲ್ಲಿ ವಿಪಕ್ಷ ನಾಯಕ, ಮುಖ್ಯಮಂತ್ರಿ. ಒಂದು ಕಾಂಗ್ರೆಸ್ ಪಕ್ಷದ ಕಟ್ಟೋದ್ರಲ್ಲಾಗ್ಲಿ ಇಷ್ಟು ವರ್ಷ ಜರ್ನಿನಲ್ಲಿ ಹೆಚ್ಚು ಪಾರ್ಟಿ ಕಟ್ಟೋದ್ರ ಪಾಲೇ ಇಲ್ಲದ Siddaramaiah ನವರು 2006ರಲ್ಲಿ ಕಾಂಗ್ರೆಸ್ ಬಂದು 2026 ಒಳಗಡೆ ಹತ್ತತ್ರ 8 ವರ್ಷ ಮುಖ್ಯಮಂತ್ರಿ, ಏನು ಉಳಿದ ಟೈಮ್ ವಿಪಕ್ಷ ನಾಯಕ. ಅಧಿಕಾರ ಇದ್ದಾಗ ಮುಖ್ಯಮಂತ್ರಿ, ಆಡಳಿತ ವಿಪಕ್ಷದಲ್ಲಿದ್ದಾಗ, ವಿರೋಧ ಪಕ್ಷದಲ್ಲಿ ಪಾರ್ಟಿ ಇದ್ದಾಗ ವಿಪಕ್ಷ ನಾಯಕ. ಅದ್ಭುತವಾಗಿ ಆ ಎಲ್ಲವನ್ನೂ ಕೂಡ ಅನುಭವಿಸಿದ Siddaramaiah ನವರು ಈಗ 1980ರಿಂದ ಕಾಂಗ್ರೆಸ್ ಪಾರ್ಟಿಗೋಸ್ಕರ ಸಕಲವನ್ನೂ ಮುಡಿಪಾಗಿಟ್ಟು ಪಾರ್ಟಿ ಕಟ್ಟಂತಹ, ಪಾರ್ಟಿ ಅಧ್ಯಕ್ಷ ಆದ್ಮೇಲೆ ಕಾಂಗ್ರೆಸ್ನ ಕರ್ನಾಟಕದ ಇತಿಹಾಸದಲ್ಲೇ ಕಾಂಗ್ರೆಸ್ ಪಾರ್ಟಿಗೆ ಒಂದು ರೀತಿಯ ಗತ್ತು, ಗೈರತ್ತು, ತಾಕತ್ತು, ತೂಕ ಎಲ್ಲವನ್ನೂ ಕೂಡ ಹೆಚ್ಚು ಮಾಡಿದಂತಹ DK Shivakumar ಇನ್ನೂ ಕೂಡ ನನ್ನನ್ನು ಮುಖ್ಯಮಂತ್ರಿ ಮಾಡಿ ಅಂತ ಹೈಕಮಾಂಡ್ ಬಾಗಿಲಲ್ಲಿ ನಿಲ್ಲೋ ಸನ್ನಿವೇಶ. ಕಾಂಗ್ರೆಸ್ ಪಾರ್ಟಿಲಿ 20 ವರ್ಷ JDS ಅವರು DCM ಅವ್ರಿಗೆ ಆಗಿದ್ರು, ಉಪಮುಖ್ಯಮಂತ್ರಿ ಆಗಿದ್ರು, ಸಚಿವ ಸ್ಥಾನಗಳ ನಿರ್ವಹಣೆ ಮಾಡಿದ್ರು. ಆದ್ರೆ ತನ್ನ 20 ವರ್ಷದ ಕಾಂಗ್ರೆಸ್ ಜರ್ನಿಯಲ್ಲಿ ಮುಖ್ಯಮಂತ್ರಿಯಾಗಿ 7.5, 7.75 ವರ್ಷ ಕಳೆದ್ಬಿಟ್ರು Siddaramaiah. ವಿಪಕ್ಷ ನಾಯಕ ಆಗಿ ಬಹಳ ವರ್ಷ ಕಳೆದ್ರು. ಆದ್ರೆ 1980ರಿಂದ ಕಾಂಗ್ರೆಸ್ ಪಾರ್ಟಿಗೆ ಕಾಂಟ್ರಿಬ್ಯೂಷನ್ ಕೊಟ್ಟಂತ DK Shivakumar ಮುಖ್ಯಮಂತ್ರಿ ಆಗಕ್ಕಾಗ್ಲಿಲ್ಲ. ಈಗ DK Shivakumar 64 ವಯಸ್ಸು, Siddaramaiah ನವರು 66ನೇ ವಯಸ್ಸಿಗೆ ಕಾಂಗ್ರೆಸ್ಗೆ ಬಂದು ಮುಖ್ಯಮಂತ್ರಿ ಆದ್ರು. 66ನೇ ವಯಸ್ಸಿಗೆ ಅವ್ರು ಮುಖ್ಯಮಂತ್ರಿ ಆಗಿದ್ರು 2013ರಲ್ಲಿ. ಸೊ ಹೀಗಾಗಿ Siddaramaiah ನವರು ಕೊಟ್ಟ ಮಾತಿನಂತೆ ನಡೆಯಬೇಕು, ನಮ್ಮಿಬ್ರಿಗೆ ಎಲ್ಲ ನಾಯಕರಿಗೆಲ್ಲ ಗೊತ್ತು ಹೈಕಮಾಂಡ್ಗೆ ಅಂತ DK brothers ಘಂಟಾಘೋಷವಾಗಿ ಹೇಳಿ ರಣಕಹಳೆಯನ್ನ ಮೊಳಗಿಸಿದ್ದಾರೆ. ನಾವು ರೆಡಿ. ಕಾರಣ ಇಷ್ಟೇ, ಖರ್ಗೆ ಅವರು ಮುಖ್ಯಮಂತ್ರಿ ಆಗಿದ್ರೆ ಇಷ್ಟೊಂದು ವಿರೋಧ ಆಗ್ತಿರ್ಲಿಲ್ಲ, ಪರಮೇಶ್ವರ್ ಮುಖ್ಯಮಂತ್ರಿ ಆಗಿದ್ರೆ ಇಷ್ಟೊಂದು ವಿರೋಧ ಆಗ್ತಿರ್ಲಿಲ್ಲ. DK Suresh ಒಂದು ಮಾತು ಹೇಳ್ತಾರೆ, ಕಾಂಗ್ರೆಸ್ ಅಲ್ಲಿ ಬಿಜೆಪಿ ಅವರು ಇದ್ದಾರೆ, ದಳದವ್ರು ಇದ್ದಾರೆ, BSP ಅವರು ಇದ್ದಾರೆ, ಎಲ್ಲ ಇದ್ದಾರೆ, ಅತಿಥಿಗಳು ಫಸ್ಟ್, ನಾವೆಲ್ಲ ನೆಕ್ಸ್ಟ್ ಅನ್ನೋದ್ರ ಮೂಲಕ ಮುಗಿತ್ ಸಾಕು, ತಾಳ್ಮೆಗೂ ಒಂದು ಮಿತಿ ಇದೆ ಅಂತ ಹೇಳಿದ್ರು ಹಿಂದೆ, ಒಂದೂವರೆ ತಿಂಗಳ ಹಿಂದೆ ಅನ್ಕೋತೀನಿ. ಈಗ ತಾಳ್ಮೆಯ ಕಟ್ಟೆ ಒಡೆದಂತೆ ಕಾಣ್ತಾ ಇದೆ. ಈ ಕನಕಪುರದ ಬಂಡೆ ಇವರ ಬ್ರದರ್ಸ್ ನ ತಾಳ್ಮೆ ನೋಡಿ ಎಲ್ರಿಗೂ ಆಶ್ಚರ್ಯ ಆಗೋಗಿತ್ತು. ಇವರ ಕನಕಪುರ ಬ್ರದರ್ಸು, ಇವರ DK Suresh, ಇವರ DK Shivakumar ಅಂತ. ಏನ್ ತಾಳ್ಮೆ, ಏನ್ ಭಕ್ತಿ ಹೈಕಮಾಂಡ್ ಮೇಲೆ, ವಾವ್, ಎಲ್ಲ ಆಗೋಗಿತ್ತು. ಈಗ ಗೇಮ್ ಸ್ಟಾರ್ಟ್ ಆದಂಗೆ ಕಾಣ್ತಾ ಇದೆ. ಯಾಕೆ ಅಂದ್ರೆ ಕಾಂಗ್ರೆಸ್ ಪಾರ್ಟಿಯನ್ನ ಕಟ್ತು ಜನಾರ್ದನ್ ಪೂಜಾರಿ ಆ ಉನ್ನತ ಹುದ್ದೆಯನ್ನ ಪಡಿಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಪರಮೇಶ್ವರ್ ಆ ಮುಖ್ಯಮಂತ್ರಿ ಸ್ಥಾನವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ಲಿಲ್ಲ. ಮೂಲ ಕಾಂಗ್ರೆಸ್ಸಿಗರು. DK Suresh ಹೇಳ್ತಾರೆ, ನಮ್ಮಲ್ಲಿ ಬಿಜೆಪಿ ಅವರು, ದಳದವರು ಎಲ್ಲರೂ ಅತಿಥಿಗಳೇ ಫಸ್ಟ್, ಎಲ್ಲರೂ ಅತಿಥಿಗಳೇ, ಅಧಿಕಾರವನ್ನು ಅನುಭವಿಸ್ತಿದ್ದಾರೆ, ನಾವೆಲ್ಲ ಮನೆ ಮಕ್ಕಳು ಅನ್ನೋ ಹೇಳಿಕೆ. ಎಸ್, ಮುಗೀತವೆಲ್ಲ ಚಾಪ್ಟರ್ ಮುಗೀತು, ನಾವು ಸ್ಟಾರ್ಟ್ ಮಾಡಿದ್ವಿ ಅಂತ ಸಂದೇಶ ಕೊಟ್ಟಂಗಿದೆ. ಬಟ್ ಒಂದ್ ವಿಷಯ, 2006ರಲ್ಲಿ ದಳವನ್ನ ಬಿಟ್ಟು ಕಾಂಗ್ರೆಸ್ಗೆ ಬಂದಂತ Siddaramaiah ನವರು ಕಾಂಗ್ರೆಸ್ ಅಲ್ಲೂ ಇರಕ್ಕಾಗದೆ ಬಿಜೆಪಿ ಕದವನ್ನ ತಟ್ಟಿ ಅಡ್ವಾಣಿಯವ್ರ ಜೊತೆ ಎಚ್ ವಿಶ್ವನಾಥ್ ಹೇಳುವಂತೆ ಮಾತುಕತೆಯನ್ನು ನಡೆಸಿ ನಂತರ ಅಲ್ಲಿ ಮುಂದುವರಿತಾರೆ. ವಿಪಕ್ಷ ನಾಯಕ ಆಗಿ ವಿಪಕ್ಷ ನಾಯಕವನ್ನ ಸ್ಥಾನವನ್ನು ಅನುಭವಿಸಿ 13ರಲ್ಲಿ ಪರಮೇಶ್ವರ್ ಅವ್ರನ್ನ ಸೋಲ್ಸೋರು ಅಂತ ಅವ್ರು ಹೇಳ್ತಾರೆ. ಯಾಕಂದ್ರೆ ಅವ್ರು ಮುಖ್ಯಮಂತ್ರಿ ಆಗ್ಬೇಕಾಗಿತ್ತಲ್ಲ. ನಂತರ 13ರಲ್ಲಿ ಮುಖ್ಯಮಂತ್ರಿ ಆಗಿ 18ರವರೆಗೂ ಕೂಡ ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲದೆ ಸರ್ಕಾರ ನಡೆಸಿ 23ರಲ್ಲಿ DK Shivakumar ಆಗ್ಬೇಕು, ಆ ಟೈಮಲ್ಲಿ ಕೂಡ ಮತ್ತೆ ಅದನ್ನ ಕೈಗೆತ್ಕೊಂಡು ಮಹಾದೇವಪ್ಪ ಯಾರು? Siddaramaiah ಜೊತೆ ಕಾಂಗ್ರೆಸ್ ಬಂದವರು. ರಾಜಣ್ಣ ಯಾರು? ರಾಜಣ್ಣ ಕಾಂಗ್ರೆಸ್ ದಳ ಎರಡರಲ್ಲೂ ಇದ್ದವರು. ಸತೀಶ್ ಜಾರಕಿಹೊಳಿ ಯಾರಿವತ್ತು Siddaramaiah ನವ್ರ ಬೆನ್ನಿಗೆ ನಿಂತಿದ್ದಾರೆ, ಅವ್ರು ಯಾರು ಕೂಡ ಕಾಂಗ್ರೆಸ್ ಕಮಿಟ್ಮೆಂಟ್ ಇದ್ದವರಲ್ಲ ಬಹುತೇಕ ಮಂದಿ. ಹಾಗಾದ್ರೆ ಕೆಪಿಸಿಸಿ ಅಧ್ಯಕ್ಷ ಆಗ್ಬೇಕಾ, ತಡಿಬೇಕಾದ್ ನೆವರ್ ಎವರ್ ಸರಿಲ್ಲ DK Shivakumar ಮಾಡಬೇಡಿ ಅವ್ರನ್ನ ಅಧ್ಯಕ್ಷನ, ಸೋನಿಯಾ ಗಾಂಧಿ ಅವರೇ ಹೇಳ್ಬೇಕಾಯ್ತು ಗಟ್ಟಿಯಾಗ ಅವತ್ತು ಟೇಬಲ್ ಕುಟ್ಟಿ. ಇವತ್ತು ಕಾಂಗ್ರೆಸ್ ಕಾರ್ಯಕರ್ತನ ಯಾರೇ ಕೇಳಿ, DK Shivakumar ಅವ್ರನ್ನ ವಿರೋಧ ಮಾಡ್ತಿರೋದು ಕಾಂಗ್ರೆಸ್ ಅಲ್ಲಿ Siddaramaiah ಬಣ ಅಂತ ಗುರುತಿಸ್ಕೊಂಡವರು. ಆದ್ರೆ ಕಾಂಗ್ರೆಸ್ ಕಾರ್ಯಕರ್ತರು ಅಂತಿದಾರಲ್ಲ, ಕಾಂಗ್ರೆಸ್ನ ನಿಷ್ಠಾವಂತ ಕಾರ್ಯಕರ್ತ, ನಮ್ಮ ಅಪ್ಪನ ಕಾಲದಿಂದ ನಾವು ಕಾರ್ಯಕರ್ತರು ಕಾಂಗ್ರೆಸ್, ನಮ್ಮ ತಾತನ ಕಾಲದಿಂದ ನಾವು ಕಾಂಗ್ರೆಸ್ ಅಂತಾರಲ್ಲ, ಅವ್ರು ಯಾರು DK Shivakumar ವಿರೋಧ ಮಾಡ್ತಾ ಇಲ್ಲ.
ಹಾಗಾಗಿ DK brothers ಈಗ ಓಪನ್ ಮಾತಾಡಕ್ ಶುರುವಾಗಿದ್ದಾರೆ. ಯಾಕೆಂದ್ರೆ ಕೊಟ್ಟ ಮಾತನ್ನ ಉಳ್ಸ್ಕಳಿ ನಡ್ಕಳಿ ಅಂತ ಹೇಳ್ತಾವ್ರೆ, ಬಟ್ ಅದ್ ಯಾವ್ದು ಕಿವಿಗೆ ಹಾಕತಾ ಇಲ್ಲ. ಏ ನಂಗೆ ಗೊತ್ತಿಲ್ಲ ಕಣ್ರಯ್ಯ, ಹೈಕಮಾಂಡ್ ಹೇಳ್ಬೇಕಣ್ರಯ್ಯ ಅಂತ Siddaramaiah ಹೇಳ್ತಾವ್ರೆ. <laughs> ಹೈಕಮಾಂಡ್, ಕಾಂಗ್ರೆಸ್ ಹೈಕಮಾಂಡ್ಗೆ ತಲನೂ ಇಲ್ಲ ಬುಡನೂ ಇಲ್ಲ ಅಂದಂಗ ಆಗ್ತೈತೆ. ತಲೆ ಬುಡ ಎರಡೂ ಇಲ್ದಂಗ್ ಕಾಣ್ತಾ ಇದೆ. ಕಾರಣ ಇಷ್ಟೇ, ಇಡೀ ದೇಶದಲ್ಲಿ ಅತಿ ದೊಡ್ಡ ರಾಜ್ಯದಲ್ಲಿ ಅಧಿಕಾರದಲ್ಲಿರ್ತಕ್ಕಂಥದ್ದು ಕಾಂಗ್ರೆಸ್, ಕರ್ನಾಟಕ. ಕರ್ನಾಟಕ ಅಮಿತ್ ಶಾ ಯಾಕೆ ಚಾಣಕ್ಯ ಬಿಜೆಪಿಲಿ? ತಂತ್ರಗಾರಿಕೆ ಸ್ಟ್ರಾಟಜಿ ಮಾಡಿ ಹಣಕಾಸು ಆಚೆ ಈಚೆ ಏನ್ ಬೇಕೆಲ್ಲ ಮಾಡುವಂತ ಚಾಣಕ್ಯ ಅಮಿತ್ ಶಾ, ಚುನಾವಣೆ ಗೆಲ್ಲುವಂತ ಚಾಣಕ್ಯ ಅಮಿತ್ ಶಾ. DK Shivakumar ಮಾಡೋದು ಅದನ್ನೇ. ಆಪೋಸಿಷನ್ ಅವರ ಬುಟ್ಟಿಗೆ ಹಾಕೊಂಡು ಮಿಂಗಲ್ ಮಾಡ್ಕೊಂಡು ತಂತ್ರನ ಕುತಂತ್ರನ ಪ್ರತ್ಯಂತರ ಮಾಡಿ ರಿಸಲ್ಟ್ ಮಾಡೋ ಕೆಲಸ DK Shivakumar. ಅದನ್ನೇ ಅಮಿತ್ ಶಾ ಟೀಮ್ ಮಾಡೋದು. ಯಾವುದೇ ರೀತಿಯ ಲಾಜಿಕ್ಕು ಇಲ್ಲದ ಮ್ಯಾಜಿಕ್ಕು ಇಲ್ಲದ ವಿಷಯವನ್ನ ಇಟ್ಕೊಂಡು ಓಕೆ, ಫಸ್ಟ್ ಒಂದಿತ್ತು 50-50 ಆಲಿಲ್ಲ. ನವೆಂಬರ್ 21 ಮುಖ್ಯಮಂತ್ರಿ ಆಗ್ಲಿಲ್ಲ DK. ಜನವರಿ 6ಕ್ಕೆ ದೇವರಾಜ ಅರಸು ಅವರ ದಾಖಲೆ, ಅದು ಹೋಲಿ. ಸಂಕ್ರಾಂತಿ ಅದು ಆಯ್ತು. ಈ ಬಜೆಟ್ ಈಗ ನಾವು ಪಟ್ಟಡಿಲ್ಲ ಅಂತಂದ್ರೆ ಅದಾಗಲ್ಲ ಅಂತ. DK Shivakumar May ತಿಂಗಳು ಬರ್ಡೇ ಅವ್ರದ್ದು, May 15 DK. ಅವತ್ತಿಗಾದ್ರೂ 64 ವರ್ಷ ತುಂಬುವಂತ DK Shivakumar ಅವ್ರಿಗೆ CM ಭಾಗ್ಯ ಸಿಗುತ್ತಾ ಅನ್ನೋ ಪ್ರಶ್ನೆಗಳು ಕಾಡ್ತಿದೆ. ಇವಾಗ್ಲೇ ಕೊಡ್ಲಿಲ್ಲ, ಇನ್ಯಾವಾಗ ಕೊಡ್ತಾರೆ ಇವ್ರಿಗೆ ಅಂತ. ಹಿಂದೆ ಪಾಪ ಗಟ್ಟಿಯಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೇಳಕ್ಕಾಗ್ಲಿಲ್ಲ, ಪರಮೇಶ್ವರ್ ಅವರು ಹಠ ಮಾಡ್ಲಿಲ್ಲ. ಆದ್ರೆ DK Shivakumar ಕಾಂಗ್ರೆಸ್ನಲ್ಲಿ ಅತಿ ಹೆಚ್ಚು ಹಠವಾದಿ, DK Shivakumar ಕಾಂಗ್ರೆಸ್ನಲ್ಲೇ ಅತಿ ಹೆಚ್ಚು ಪ್ರಬಲ, DK Shivakumar ಕಾಂಗ್ರೆಸ್ನ ಕಟ್ಟಾಳು. ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಾಫ್ಟ್, ಅವರು ಸಿಕ್ಕಂತ ಪಡ್ಕೊಳ್ಳಿಲ್ಲ ಅವಕಾಶಗಳನ್ನ ಅವರು. ಬಟ್ DK Shivakumar Parameshwar ಅವ್ರ ರೀತಿ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ರೀತಿ, ಮತ್ತೊಬ್ಬರು ರೀತಿ ಸುಮ್ಮನೆ ಕೂರುವ ಜಾಯಮಾನದ ವ್ಯಕ್ತಿಯಲ್ಲ. ಆ ಜಾಯಮಾನದ ವ್ಯಕ್ತಿಯಲ್ಲ DK Shivakumar. DK Shivakumar ಹಿಂದಿನ ಶಕ್ತಿ DK Suresh, DK Shivakumar ಹಿಂದಿನ ಶಕ್ತಿ DK Suresh. DK Shivakumar ಕೂಡ ಆಚೆ ಈಚೆ ಮಾತಾಡ್ದಾಗ್ಲೂ ಕೂಡ DK Suresh ತಾಳ್ಮೆ ತಾಳ್ಮೆ ತಾಳ್ಮೆ, ಕೂಲ್ ಕೂಲ್, ನಿಮ್ಗೆ ಯಾಕ್ರಯ್ಯ ಅನ್ನೋರು ಮೀಡಿಯಾದವ್ರನ್ನ. ಎಲ್ಲ ಬಿಜೆಪಿ ಅವ್ರದ್ದು ಅನ್ನೋರು. ಈಗ ಬಿಜೆಪಿ ಅವ್ರದ್ದಲ್ಲ, ಮೀಡಿಯಾದವ್ರದ್ದಲ್ಲ, ನಮ್ದೇ ಆಟ ಅಂತ ಗೇಮ್ ಸ್ಟಾರ್ಟ್ ಮಾಡ್ದಂಗಿದೆ. ಅಖಾಡಕ್ಕೆ ಇಳಿದಿದ್ದಾರೆ DK brothers, ನೋಡ್ಬೇಕೇನಾಗತ್ತೆ. ಸಂಖ್ಯೆ ಜಾಸ್ತಿ ಮಾಡ್ಕೊಂಡಿದ್ದಾರೆ. ಕನಕೋತ್ಸವಕ್ಕೆ ಶಾಸಕರನ್ನ ಕರೆಸಿ ಸ್ಟೇಜ್ ಮೇಲೆ ನಿಲ್ಸಿ ಶಾಲ್ ಹಾಕಿ ಬೊಕ್ಕೆನೋ ಮೊಮೆಂಟಮ್ ಕೊಟ್ಟು ಅಲ್ಲೂ ಒಂದರ ಶೋ ಮಾಡಿದ್ರು.
ಹೈಕಮಾಂಡ್ಗೇನು OBC leader Rai, ಮೈಸೂರಲ್ಲಿರೋ KR ಕ್ಷೇತ್ರದಲ್ಲಿ ಬಿಜೆಪಿ ಗೆಲ್ತದೆ, ಯಾಕಲ್ಲಿರೋ OBC leader ಅಲ್ಲೋಗಿ ಚುನಾವಣೆ ಗೆಲ್ಸಕ್ಕಾಗಲ್ಲ ಅಲ್ವಾ? ಚಾಮುಂಡೇಶ್ವರಿ ಮತ್ತೆ GT ದೇವೇಗೌಡರು ಗೆಲ್ತಾರೆ, ಯಾಕ OBC leader ಅವ್ರದೇ ಕ್ಷೇತ್ರದಲ್ಲಿ ಗೆಲ್ಸಕ್ಕಾಗಲಿಲ್ಲ ಕಾಂಗ್ರೆಸ್ನ? ಹುಣಸೂರಲ್ಲಿ ಯಾಕೆ ಗೆಲ್ಸಕ್ಕಾಗಲಿಲ್ಲ ಕಾಂಗ್ರೆಸ್ನ? ಹನೂರಲ್ಲಿ ಯಾಕೆ ಕಾಂಗ್ರೆಸ್ ಗೆಲ್ಸಕ್ಕಾಗಲಿಲ್ಲ? KR ಪೇಟೆಲ್ ಯಾಕೆ ಗೆಲ್ಸಕ್ಕಾಗಲಿಲ್ಲ ಅಲ್ವಾ? ಹಾಗಾಗಿ ಗೆದ್ದಾಗ Siddaramaiah ನವರು, ಸೋತ್ ಕಡೆ ಮಾತ್ರ ಬೇರೆ ಲೆಕ್ಕಾಚಾರ. ನಿಜವಾಗಿಯೂ ಆ ರೀತಿ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ತಾಕತ್ತನ್ನ ಪ್ರದರ್ಶನ ಮಾಡಿದ್ರೆ DK Shivakumar. Nikhil Kumaraswamy ಅವ್ರನ್ನು ಬಿಡದಂಗೆ ತನ್ನ ಜಾತಿ ಜನ ಅನ್ನೋದ್ ನೋಡದೆ ಮುಸಲ್ಮಾನ ಸಮುದಾಯದ ಇಕ್ಬಾಲ್ ಹುಸೇನ್ ಗೆಲ್ಸ್ಕೊಂಡಿದ್ರು DK Shivakumar ರಾಮನಗರದಲ್ಲಿ. DK Shivakumar Magadi ಕ್ಷೇತ್ರವನ್ನು ಗೆಲ್ಸ್ಕೊಂಡಿದ್ದು DK Shivakumar. DK Shivakumar ತನ್ನ ಸಹೋದರ DK Suresh ಅವ್ರನ್ನ ಲೋಕಸಭೆ ಚುನಾವಣೆ ಸೋಲಿಗೆ ಕಾರಣ ಆದಂತ ಯೋಗೇಶ್ವರ ಮತ್ತೆ ಪಾರ್ಟಿ ಕರ್ಕೊಂಡ್ ಬಂದು ಕಾಂಗ್ರೆಸ್ನ ಗೆಲ್ಸಿದ್ದು DK Shivakumar. ಅದ್ಯಾಕೆ ಚಾಮುಂಡೇಶ್ವರಲ್ಲಿ ಗೆಲ್ಸಕ್ಕಾಗಲಿಲ್ಲ ಕಾಂಗ್ರೆಸ್ ಕ್ಯಾಂಡಿಡೇಟ್ ನ Siddaramaiah ನವ್ರಿಗೆ? ಯಾಕಾಗ್ಲಿಲ್ಲ? ಯಾಕೆ KR ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆಲ್ಸಕ್ಕಾಗಲಿಲ್ಲ? ಹೋದಾಗ ಅಲ್ಲಿ ಇಲ್ಲಿ ನೀಟಾಗಿ ಕೂತ್ಕೊಂಡು ಗಣಿತ ಲೆಕ್ಕ ಹಾಕ್ದಾಗ ಬಹುತೇಕ ರಿಸಲ್ಟ್ಗಳನ್ನ ಜಿದ್ದಿಗೆ ಬಿದ್ದು ಚುನಾವಣೆ ಮಾಡಿದ್ದು DK Shivakumar. Kadur ದತ್ತ ಅವ್ರ ಟಿಕೆಟ್ ಘೋಷಣೆ ಆಗಿರುತ್ತೆ ಟಿಕೆಟ್ ಅಂತ, ಆನಂದ್ DK Shivakumar ticket ಮಾಡಿ ಚುನಾವಣೆ ಮಾಡಲ್ವಾ? ಕುರುಬ ಕಮ್ಯುನಿಟಿ ಆನಂದ್. CT Ravi ಅವರನ್ನ ಸೋಲ್ಸಿದ್ಯಾರು? ಯಾರ ಸ್ಟ್ರಾಟಜಿ? ಸೆಟ್ಲ್ಮೆಂಟ್ ಸೆಟ್ಲ್ಮೆಂಟ್ ಏನೇ ಇರಲಿ, ರಾಜಕೀಯ ಭಾಷೆಗಳು ಸಾವಿರ ಇರಲಿ, ಬಟ್ ಕಾಂಗ್ರೆಸ್ನ ಕಟ್ಟಾಳು, ಕಾಂಗ್ರೆಸ್ನ ನಿಷ್ಠ, ಕಾಂಗ್ರೆಸ್ನ ಪ್ರಬಲ, ಕಾಂಗ್ರೆಸ್ನ ಎಲ್ಲವೂ ಆದಂತಹ DK Shivakumar ಗೆ CM post. ಏನ್ ಆಫೀಸ್ ಮನುಷ್ಯ ಒಂದ್ ಕಸವನ್ನು ಗುಡ್ಸಿಲ್ಲ DK Shivakumar, ಇನ್ನೆಲ್ಲ ಮಾಡ್ಬಿಡವ್ರೆ. ನಾನು ಹೇಳ್ತಿರೋದು DK Shivakumar clean Krishnappa, ಅದ್ಭುತ, ತುಂಬಾ ಉದಾರವಾದಿ, ಲೈಕ್ ಸಾತ್ವಿಕ. ಅವೆಲ್ಲ ಆಗಿದ್ರೆ ಮೋದಿ ಅಮಿತ್ ಶಾ ಅಧಿಕಾರಕ್ಕೆ ಬರಕ್ಕಾಗ್ತೈತೇನೋ? ಶತ್ರು ಪಡೆ ಹೆಂಗೈತೆ ಹಂಗ ಹೋರಾಟ ಕೊಡ್ಬೇಕಾಗತ್ತೆ. ಬಿಜೆಪಿ ಅವ್ರಿಗೆ ಸರಿಸಾಟಿಯಾಗಿ ರಾಜಕಾರಣ ಮಾಡಿದಂತ ವ್ಯಕ್ತಿ DK Shivakumar. But ಈಗ ಆ ಕಾಡಕ್ಕೆ ಕೇಳಿದವ್ರು ಗೊತ್ತಿಲ್ಲ ಏನು ಅಂತ, ಮತ್ತೆ ಟೂಸ್ಪಟ್ ಹಾಕಿನ ಗೊತ್ತಿಲ್ಲ, ಮತ್ತೆದ್ದವ್ರೆ ನೋಡೋಣ ಏನಾಗತ್ತು ಅಂತ. ನಿಮ್ ಪ್ರಕಾರ ಏನು? ನವೆಂಬರ್ 21ಕ್ಕೆ CM ಆಗದ DK, ಜನವರಿ 6ಕ್ಕೆ ದೇವರಾಜ ಅರಸು ದಾಖಲೆ Siddaramaiah ಮುರಿದ ಮೇಲೆ ಮತ್ತೆ ಅಧಿಕಾರ ಸಿಗುತ್ತೆ ಅಂದ್ರೆ ಅವತ್ತು CM ಆಗದ DK, Sankranti 15 16 ಆದ್ಮೇಲೆ CM ಆಗ್ತೀನಿ ಅಂತ DK ಆಗದ DK, ಈಗೇನ್ ಕತೆ? ಈಗ ಎದ್ದವ್ರೆ ಏನಾಗತ್ತೆ?
DK Shivakumar ಗೆ ಕಾಂಗ್ರೆಸ್ನ ನಿಷ್ಠ, ಕಾಂಗ್ರೆಸ್ನ ಕಟ್ಟಾಳು, ಕಾಂಗ್ರೆಸ್ನ ಅಧ್ಯಕ್ಷ DCM DK Shivakumar CM ಆಗ್ತಾರ ಆಗಲ್ವಾ? ಏನ್ ಕತೆ? ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ಧನ್ಯವಾದ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.